Budget Bihar ಇದು ಚುನಾವಣೆ ಗಮನದಲ್ಲಿ ಇಟ್ಕೊಂಡು ಮಾಡಿರ್ತಕ್ಕಂಥ ಬಜೆಟ್. ಒಂದು, ಅವ್ರ ಜೊತೆಯಲ್ಲಿ ಪಾರ್ಟ್ನರ್ಶಿಪ್ನಲ್ಲಿ ಸರ್ಕಾರ ನಡೆಸ್ತಾ ಇದ್ದಾರೆ. ಎರಡನೇದು, ಚುನಾವಣೆ ಬರ್ತಾ ಇದೆ. ಆ ಚುನಾವಣೆ ಗಮನದಲ್ಲಿಟ್ಟುಕೊಂಡು ಬಿಹಾರಕ್ಕೆ ಹೆಚ್ಚು ಒತ್ತು ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಬಟ್ ಅವೆಲ್ಲ ಅವರು ಭರವಸೆ ಕೊಟ್ಟವೆಲ್ಲ ಈಡೇರ್ತವೆ ಅಂತ ಹೇಳೋಕ್ಕಾಗೋದಿಲ್ಲ.
ಅಥವಾ ಕರ್ನಾಟಕದ ಬಿಜೆಪಿ ಎಂಪಿಗಳು ಪ್ರೆಷರ್ ಹಾಕೋದ್ರಲ್ಲಿ ಫೇಲ್ ಆಗ್ಬಿಟ್ರ? ಕರ್ನಾಟಕದ ಬಿಜೆಪಿ ಎಂಪಿಗಳು ಪ್ರೆಷರ್ ಹಾಕೋದ್ರಲ್ಲಿ ಫೇಲ್ ಆಗ್ಬಿಟ್ರ?
ಏನು ಇನ್ನೇನು ಅನಿಸುತ್ತೆ ನಿನಗೆ? ಅವ್ರು ಪ್ರೆಷರೇ ಹಾಕಿಲ್ವಲ್ಲ.
ಕೇಳೆ.
ಯಾಕಂತಂದರೆ ನರೇಂದ್ರ ಮೋದಿಯವ್ರನ್ನ ಭೇಟಿ ಮಾಡೋಕ್ಕೆ ಆಗಲ್ಲ ಇವರು, nirmala sitharaman ಭೇಟಿ ಮಾಡಿ ಒತ್ತಾಯ ಮಾಡೋಕ್ಕಾಗಲ್ಲ ಇವರು. ಒಂದು ಸಾರಿನೂ ಕೂಡ BJP ಲೀಡರ್ಗಳು ಕರ್ನಾಟಕದವರು ನಮ್ಮ ರಾಜ್ಯಕ್ಕೆ ಈ ನ್ಯಾಯ ಕೊಡಿ ಅಂತೇಳಿ ಯಾವತ್ತೂ ಕೇಳ್ದಾಗ ಕಾಣಿಸಲ್ಲ ಅವರು. Because ತೆರಿಗೆ ನಮ್ಮ ಪಾಲಿನ ಹಂಚಿಕೆಯಲ್ಲಿ ದೊಡ್ಡ ಅನ್ಯಾಯ ಆಗಿದೆ.
ಬರೀ ಕಚ್ಚಾಟ.
15ನೇ ಹಣಕಾಸಿನ ಆಯೋಗದಲ್ಲಿ ಯಾವತ್ತಾರು ಒಂದು ದಿನ ಪಾರ್ಲಿಮೆಂಟ್ನಲ್ಲಿ ಮಾತಾಡಿರೋದು ನೋಡಿದ್ದೀರಾ? ನಮ್ಗೆ ಅನ್ಯಾಯ ಆಗಿದೆ ಅಂತ ಕೇಳಿದಾರ?
ಬರೀ ಕಚ್ಚಾಟ ಆಗಿದೆ.
5,300 ಕೋಟಿ ರೂಪಾಯಿ ಕೊಡ್ತೀವಿ ಅಂತ ಹೇಳಿದರು. ಆಮೇಲೆ 5,495 ಕೋಟಿ ಕೊಡ್ತೀವಿ ಅಂತ ಹೇಳಿದರು. ವಿಶೇಷ ಅನುದಾನ ಕೊಡ್ತೀವಿ ಅಂತ ಹೇಳಿ ಕೊಟ್ರ? 6,000 ಕೋಟಿ ಕೆರೆ ಅಭಿವೃದ್ಧಿಗೆ, ಬೆಂಗಳೂರಿನ ಅಭಿವೃದ್ಧಿಗೆ ಕೊಡ್ತೀವಿ ಅಂತ ಹೇಳಿದರು. ಕೆರೆ ಅಭಿವೃದ್ಧಿಗೆ ಮತ್ತು ಪೆರಿಫೆರಲ್ ರಿಂಗ್ ರೋಡು ಕೊಡ್ತೀವಿ ಅಂತ ಹೇಳಿದರು. ಕೊಡಲಿಲ್ಲ, 1 ರೂಪಾಯಿ ಕೊಡಲಿಲ್ಲ ಇವತ್ತು. ಯಾಕೆ ನಿರಾಶಾದಾಯಕ ಬಜೆಟ್ ಅಂತ ಹೇಳ್ತಿದ್ದೆ ಅಂದರೆ because of this.
Sir, ಒಂದ್ ಕಡೆ ಪ್ರೈವೇಟೈಸೇಷನ್ ಮಾಡೋದಿಲ್ಲ ಅಂತ ಹೇಳ್ತಾ ಇದ್ದಾರೆ sir government, argument sake. At the same time 100% insurance open ಮಾಡಿದ್ದಾರೆ sir. FDI in insurance has been open from 76 to 100%.
ಯಾವಾಗಲೂ BJPಯವರು ಏನು ಹೇಳ್ತಾರೆ ಅದಕ್ಕೆ ವಿರುದ್ಧವಾಗಿ ನಾವು ಅರ್ಥ ಮಾಡ್ಕೋಬೇಕು.
ನ್ಯೂಕ್ಲಿಯರ್ ಪವರ್ನು ಕೊಟ್ಟರು. ಈ ಸಲ ನ್ಯೂಕ್ಲಿಯರ್ ಪವರ್ ಕೊಟ್ಟ.
ಅದು ಬಿಹಾರ್ಗೆ ಕೊಟ್ಟಿದ್ದಾರೆ.
ಬಿಹಾರ್ಗೆ ಕೊಟ್ಟಿದ್ದಾರೆ.
ಸರ್, ಈಗ ಸಂಸದರಲ್ಲ, ಕೇಂದ್ರ ಸಚಿವರುಗಳು ವಿಫಲ ಆಗಿದ್ದಾರೆ ಸರ್, ರಾಜ್ಯದ ಸಚಿವರುಗಳು ವಿಫಲ ಆಗಿದ್ದಾರೆ ಅಂತ ಮನದಟ್ಟು ಮಾಡಕ್ಕೆ.
ಬರೀ ಕಚ್ಚಾಟ.
ಮನದಟ್ಟೆ ಮಾಡಿಲ್ವಲ್ಲ ಅವರು.
ಸಂಸದರು ಓಕೆ, ಕೇಂದ್ರ ಸಚಿವರು ಇದ್ರು ರಾಜ್ಯದವರು ಅಂತ.
ಇವತ್ತಿನವ್ರಿಗೆ ಮನದಟ್ಟೆ ಮಾಡಿಲ್ಲ, ಕೇಳೇ ಇಲ್ಲ, ಕೇಳಕ್ ಧೈರ್ಯನೂ ಇಲ್ಲ. ಇವರು
ಇರಪ್ಪ ಇರಪ್ಪ ಇದೇನಾ?
ಮಿನಿಸ್ಟ್ರುಗಳಿಂದ ಮತ್ತು ಲೋಕಸಭಾ ಸದಸ್ಯರುಗಳಿಂದ ಕರ್ನಾಟಕಕ್ಕೆ ದೊಡ್ಡ ಅನ್ಯಾಯ ಆಗಿದೆ.
ಅಂದ್ರೆ ಹೆಸರಿಗೆ ಮಾತ್ರ ಸಚಿವರಾಗಿದ್ದಾರೆ.
ಅಂತ ಸರ್, ಹೆಸರಿಗೆ ಮಾತ್ರ ಸಚಿವರಾಗಿರುವಂತದ್ದು ಅಂತ ರಾಜ್ಯದಿಂದ.
ಇವತ್ತಿನವ್ರಿಗೆ ಎಲ್ಲರೂ ಮಾತಾಡಿರೋದು ಹೇಳಿ ತೋರಿಸಿಯಪ್ಪ ನೀವು ನನಗೆ. ಇವರು ಯಾರು, ಪ್ರಹ್ಲಾದ್ ಜೋಶಿ ಅವರಾಗಲಿ, ಕುಮಾರಸ್ವಾಮಿ ಆಗಲಿ, ಸೋಮಣ್ಣ ಆಗಲಿ, ಶೋಭಾ ಕರಂದ್ಲಾಜೆ ಆಗಲಿ, ಇವತ್ತಿನವ್ರಿಗೆ ಮಾತಾಡಿರೋದು ತೋರಿಸಿ.
ಶೋಭಾ.
ಭಯ ಯಾಕಿರ್ಬೋದು ಸರ್?
ಹಾಂ,
ಅವ್ರು ಹೇಳಲಿಕ್ಕೆ ಭಯ ಯಾಕಿರ್ಬೋದು?
ಅವ್ರಿಗೆ ಕೇಳಿ ನಿಮ್ಗೆ ಯಾಕೆ ಭಯ ಇದೆಯಪ್ಪ ಅಂತ.
ಸರ್, ಈಗ ಸರ್ ತಮ್ಮ ಬಳಿನೂ ಚರ್ಚೆ ಮಾಡಿಲ್ವಾ
ಸರ್ ನೀವು
ನೀವು ಕೇಳಿಲ್ವಲ್ಲ ಇವತ್ತಿನವ್ರಿಗೆ, ಏನಾದ್ರು ಭಯ ಇದೆಯಾ ನಿಮ್ಗೆ ಅಂತ ಕೇಳಿ.
ಅಂತ ಸರ್? ಸರ್ ಈಗ ಮಿನಿಸ್ಟರು ಮತ್ತೆ ಸಂಸದರು ತಮ್ಮ ಹತ್ರ ರಾಜ್ಯ ಸರ್ಕಾರದ ಜೊತೆನೂ ಚರ್ಚೆ ಮಾಡಿಲ್ವಾ ಸರ್ ಬಜೆಟ್ ಬಗ್ಗೆ? ಯಾವ ಚರ್ಚೆನೂ ಸಭೆನೂ ಮಾಡಿಲ್ಲ
ಯಾವತ್ತೂ ಇದ್ರ ಬಗ್ಗೆ ಚರ್ಚೆನೂ ಮಾಡಿಲ್ಲ. ನಾವೇ ಹೇಳಿದ್ದೀವಿ ಎಲ್ರಿಗೂ ಕರೆದು, ಹಿಂಗೆಲ್ಲ ಆಗಿದೆಯಪ್ಪ, ಇಷ್ಟೆಲ್ಲ ಅನ್ಯಾಯ ಆಗಿದೆ. nirmala sitharaman ಬಂದಿದ್ರು, ಆ ಯಮನಿಗೂ ಹೇಳಿದ್ದೀವಿ ನಾವು, MP ಗಳನ್ನೆಲ್ಲ ಕರೆದಾಗ ಹೇಳಿದ್ದೀವಿ, ಈಗ್ಲಾರು ಕೊಡಮ್ಮ ಅಂತ. ಕೊಟ್ಟಿಲ್ವಲ್ಲ.
ಅಲ್ಲ, ನಮ್ಮ ರಾಜ್ಯದಿಂದನೇ ರೆಪ್ರೆಸೆಂಟ್ ಮಾಡ್ತಾ ಇದ್ದಾರೆ ಅವರು.
ಅದು ನಮ್ಮ ರಾಜ್ಯದಿಂದ ರೆಪ್ರೆಸೆಂಟ್ ಮಾಡಿರೋರು.
ಸರ್ ನೀವು ಫಾರ್ಮರ್ಸ್ ಏನು ಕೊಟ್ಟಿಲ್ಲ ಅಂತ ಹೇಳಿದ್ರಿ, ಅದರ ಅನೌನ್ಸ್ಮೆಂಟ್ ಮಾಡಿದ್ದಾರೆ 100 ಅಗ್ರಿಕಲ್ಚರ್ ಡಿಸ್ಟ್ರಿಕ್ಟ್ಸ್ ಅಂತಾನೆ. ಇನ್ನೊಂದು ಕಿಸಾನ್ ಕ್ರೆಡಿಟ್ ಕಾರ್ಡ್ ಅಲ್ಲಿ 5 ಲಕ್ಷದವರೆಗೂ ನಾವು ಸಾಲ ಕೊಡ್ತೀವಿ ಅಂತ. ಅಟ್ the same time ಡೆಲ್ಲಿಯಲ್ಲೂ ಇನ್ನೂ ಪ್ರತಿಭಟನೆ ನಡೀತಾ ಇದೆ. Government has not open its mouth on MSP. ಯಾವುದೇ ತರದ MSP
ಇವತ್ತಿನವರಿಗೆ ರೈತರು ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಒತ್ತಾಯ ಮಾಡ್ತಾ ಇದ್ದಾರೆ. ಬಹಳ ದೀರ್ಘ ಕಾಲ ಪ್ರತಿಭಟನೆ ಮಾಡಿದ್ರು, ಉಪವಾಸ ಸತ್ಯಾಗ್ರಹ ಮಾಡಿದ್ರು. ಆದರೆ ಇವತ್ತಿನವರಿಗೆ MSPಗೆ ಒಂದು ಕಾನೂನು ಮಾಡ್ತಕ್ಕಂಥದ್ದನ್ನು ಮಾಡಲಿಲ್ಲ.
ನಬಾರ್ಡ್ ಫೈನಾನ್ಸಿಂಗು ಕಟ್ ಮಾಡಿದ್ರಲ್ಲ ಸರ್.
ಆಮೇಲೆ ಈ ಸಾರಿ ನಮಗೆ ನಬಾರ್ಡ್ ಫೈನಾನ್ಸ್ ಇದೆಯಲ್ಲ, 5,600 ಕೋಟಿ ಕಳೆದ ವರ್ಷ ಕೊಟ್ಟಿದ್ದರು. ಈ ವರ್ಷ 58% ಕಡಿಮೆ ಮಾಡಿಬಿಟ್ಟಿದ್ದಾರೆ. 58% ಅಂದರೆ 2,345 ಕೋಟಿ. ಇಷ್ಟು ನಮ್ಗೆ ಬರ್ತಾ ಇರೋದಷ್ಟೇ.
ಈಗ ಆದಾಯ ತೆರಿಗೆ ಲಿಮಿಟ್ ಅನ್ನ 7 ಲಕ್ಷ 12 ಲಕ್ಷ ತನಕ ಹೋಗಿದೆ, ಅದರಿಂದ ಏನು ಅನುಕೂಲ ಆಗುತ್ತೆ ಸರ್? ಆದಾಯ ತೆರಿಗೆ ಲಿಮಿಟ್ಸ್ನ 7 ಲಕ್ಷ 12 ಲಕ್ಷ ತನಕ ಹೋಗಿದೆ,
income tax ceiling limit ನ ಇನ್ಕ್ರೀಸ್ ಮಾಡಿದ್ದಾರೆ.
ಆದಾಯ ಮಿತಿ ಏರಿಕೆ.
ಇನ್ಕ್ರೀಸ್ ಮಾಡಿದ್ದಾರೆ.
ಅದು ಯಾರಿಗೆ ಅನುಕೂಲ ಆಗೋದು? ತೆರಿಗೆ ಕಟ್ಟೋರಿಗೆ, ಸರ್ಕಾರಿ ನೌಕರರಿಗಲ್ವಾ? ಬಡವರಿಗೆ ಏನು ಮಾಡ್ತಾರೆ? ಕಾರ್ಮಿಕರಿಗೆ ಏನಾಗ್ತದೆ?
ಉದ್ಯೋಗ.
ಬಡವರಿಗೆ, ಕಾರ್ಮಿಕರಿಗೆ, ರೈತರಿಗೆ, ಮಹಿಳೆಯರಿಗೆ ಅವ್ರಿಗೇನು ಉಪಯೋಗ ಆಗ್ತದೆ?
ಈಗೇನಾದ್ರು ಕೇಂದ್ರ ಸರ್ಕಾರದ ಜೊತೆ ಮತ್ತೆ ಫೈನಾನ್ಸ್ ಮಿನಿಸ್ಟರ್ ಜೊತೆ ಮಾತಾಡ್ತೀರಾ ಸರ್?
ಅಲ್ಲ, ಮಾತಾಡುತ್ತಲೇ ಇರ್ತೀವಿ.
ಅಲ್ಲಲ್ಲ ಸರ್, ಈಗ ಬಡ್ಜೆಟ್ ಯಾಕಂದ್ರೆ ಮತ್ತೆ ಡಿಸ್ಕಷನ್ಸ್ ಎಲ್ಲ ಇರೋದ್ರಿಂದ.
ನೋಡಪ್ಪ, ನನಗೆ ಹೇಳ್ಬಿಡ್ತೀನಿ, ಕೇಂದ್ರ ಸರ್ಕಾರದ ಮೇಲೆ ವಿಶ್ವಾಸ ಇಲ್ಲ, ನಿರೀಕ್ಷೆ ಇಟ್ಕೊಂಡಿಲ್ಲ ನಾನು. ಆದರೂ ನಮ್ಮ ಒತ್ತಾಯ ನಾವು ಮಾಡೇ ಮಾಡ್ತೀವಿ. In the interest of the state ಒತ್ತಾಯ ಮಾಡೇ ಮಾಡ್ತೀವಿ. ನಮಗೆ ಆಗಿರ್ತಕ್ಕಂಥ ಅನ್ಯಾಯಗಳನ್ನು 16ನೇ ಹಣಕಾಸಿನ ಆಯೋಗದ ಮುಂದೆನೂ ಹೇಳ್ತೀವಿ, nirmala sitharaman ಮುಂದೆಯವರು ಹೇಳ್ತೀವಿ, ಪ್ರಧಾನಮಂತ್ರಿ ಮುಂದೆನೂ ಹೇಳ್ತೀವಿ.
ಸರ್, ಈಗ ಜನ ಕೇಂದ್ರ ಸಚಿವರನ್ನ ಏನ್ ಪ್ರಶ್ನೆ ಮಾಡ್ಬೇಕು ಸರ್? ಈಗ ಸದ್ಯಕ್ಕೆ ಈ ಬಜೆಟ್ ನೋಡಿ ಜನಗಳು ಏನ್ ಕೇಳಬೇಕು ಅವ್ರ ಹತ್ರ ಅಂತ? ಈಗ ಕೇಂದ್ರ ಸಚಿವರ ಬಳಿ ಏನ್ ಕೇಳಬೇಕು?
ಕರ್ನಾಟಕಕ್ಕೆ ಚೋಂಬು ಕೊಟ್ಟಿದ್ದೀರಿ ಅಂತ ಕೇಳಬೇಕು.
ಅಲ್ಲ, ಇಲ್ಲಿ ರಾಜ್ಯ ಸರ್ಕಾರದ ವಿರುದ್ಧ ನಿರಂತರ ಹೋರಾಟಗಳು ನಡೀತಾ ಇದೆ, ಯಾಕೆ ಕೇಂದ್ರದಲ್ಲಿ ಕೇಳ್ತಾ ಇಲ್ಲ ಅಂತ ಇಷ್ಟೆಲ್ಲ ಆದ್ರೂ?
ಆಯ್ತಪ್ಪ, ಜನ ಆರ್ಕ್ಸ್ ಕಳಿಸಿದಾರಲ್ಲ,
ಹೆಚ್ಚಿನ ಸಂಸದರಿದ್ದಾರೆ,
ಎಷ್ಟು ಜನ ಆರ್ಕ್ಸ್ ಕಳಿಸಿದ್ದಾರೆ?
ಹೆಚ್ಚಿನ ಸಂಸದರನ್ನ ಕೊಟ್ಟಿದ್ದಾರೆ.
ಹೋದ್ ಸಾರಿ 25 ಎಷ್ಟು ಜನ
26
26 ಇದ್ರು, 13 ಒಬ್ಬರಿದ್ರು.
26 ಸರ್.
ಈ ಸಾರಿ ಎಷ್ಟು?
25 + 1 ಇದ್ರು ಮಂಡ್ಯ.
19 19 17 ಪ್ಲಸ್
ನಾವು 9 ಗೆದ್ದಿದ್ದೀವಿ, ಇನ್ನು ಉಳಿದಿದ್ದೆಲ್ಲ ಅವರೇ ಗೆದ್ದವರಲ್ಲ.
ಅದ್ರ ಜೊತೆ ಬೃಹತ್ ಕೈಗಾರಿಕೆ ಬೇರೆ ಮಿನಿಸ್ಟರ್ ಇದ್ದಾರೆ, ಎಲ್ಲ ಮಿನಿಸ್ಟರ್ಗಳಿದ್ದಾರೆ, ಎಲ್ಲ ದೊಡ್ಡ ದೊಡ್ಡ ಪೋರ್ಟ್ಫೋಲಿಯೋ ಮಿನಿಸ್ಟರ್ಗಳಿದ್ದಾರೆ.
ಕೇಂದ್ರ ಸಚಿವರುಗಳು ರಾಜ್ಯದವರೇ ಇದ್ದಾರೆ ಅಂತ
ರಾಜ್ಯದ ದೊಡ್ಡ ದೊಡ್ಡ ಪೋರ್ಟ್ಫೋಲಿಯೋನೇ ಇದ್ದಾರೆ.
ಕೇಳಿ ನೀನು, ಅವ್ರು ಬಂದಾಗ ಕೇಳಪ್ಪ.
ಕೇಳ್ತೀವಿ ಸರ್, ನೀವು ಅದೇ ಚೀಫ್ ಮಿನಿಸ್ಟರ್ ಆಗಿ ಹೇಳ್ಬೇಕಲ್ಲ ಸರ್, ಆಸ್ ಅ ಚೀಫ್ ಮಿನಿಸ್ಟರ್
ಕೇಳ್ತೀನಿ ಸರ್. ಬಂದಿಲ್ವಲ್ಲ ಸರ್, ತಾವ್ ಹೇಳಿ ಅಂತ ಸರ್, ಬಂದಿಲ್ವಲ್ಲ ಅವರು.
ಹೇಳೋ ಪ್ರಶ್ನೆನೇ ಇಲ್ಲ.
ಸಿ,
ಕೇಳಪ್ಪ, ಯಾಕಲ್ಲ ಕೇಳಬೇಕು.
ಅಲ್ಲ ಇವರು
ಇವತ್ತಿನವರಿಗೆ ಒಂದು ದಿನ ಬಾಯಿ ಬಿಟ್ಟಿಲ್ಲ ಇವರು. ನಮ್ಮ BJPಯವರಾಗಿರ್ಬೋದು, JDSನವರಾಗಿರ್ಬೋದು, ಒಂದು ದಿನ ಬಾಯಿ ಬಿಟ್ಟು ನಮ್ಗೆ ಅನ್ಯಾಯ ಆಗಿದೆ ಅಂತ ಹೇಳೇ ಇಲ್ಲ ಇವತ್ತು.
ಸರ್, ಸೋಷಿಯಲ್ ಸೆಕ್ಟರ್ ಪ್ರೋಗ್ರಾಮ್ಸ್ಗೆ ಫಂಡ್ಸ್ ಬಹಳ ಕಡಿಮೆ ಕೊಟ್ಟಿರೋದ್ರಿಂದ ಕೇಂದ್ರ ಸರ್ಕಾರ, will it have any impact on the state governments, not on Karnataka, across the country?
No, see, except Andhra, ಇದು ಬಿಹಾರ್, ಇನ್ನು ಬಾಕಿ ಎಲ್ಲ ರಾಜ್ಯಗಳಿಗೂ ಅನ್ಯಾಯನೇ.
Bihar.
ದೋಸ್ತಿ ಸರ್ಕಾರ ಕೆಲಸ ಮಾಡಿದ್ಯಾ ಸರ್? ಅವರ ದೋಸ್ತಿ ಸರ್ಕಾರ ಕೆಲಸ ಮಾಡಿದ್ಯಾ ಅಂತ.
ದೋಸ್ತಿ ಸರ್ಕಾರದಲ್ಲೇ ತೊಂದರೆ ಕೊಟ್ಟಿರೋದಲ್ವ? ಇಲ್ಲಿ ಕೇಂದ್ರದಲ್ಲಿ ದೋಸ್ತಿ ಇಲ್ವಾ? ಅಲ್ಲ, ರಾಜ್ಯದಲ್ಲಿ
ಏನ್ ಲಾಭ ತಂದಿಲ್ಲ ಹಂಗಾರೆ
ಇನ್ನೂ ನಷ್ಟ ಆಗಿದೆ.
ದೋಸ್ತಿಗಳಿಂದ?
But sir, ಇನ್ನೊಂದು ಪ್ರಶ್ನೆ ಸರ್.
ಇದು ಪಾಂಡವಪುರ
ಕಾಂಗ್ರೆಸ್ ಆಡಳಿತ ನಡೆಸಿರುವಂತಹ ರಾಜ್ಯಗಳೇ ಟಾರ್ಗೆಟ್ ಆಗ್ತಿದೆಯಾ?
ಏನು
ಎಲ್ಲ ಇಡೀ ದೇಶದಾದ್ಯಂತ ಕಾಂಗ್ರೆಸ್ ಎಲ್ಲೆಲ್ಲಿ ಆಡಳಿತ ನಡೆಸಿದಂತಹ ರಾಜ್ಯಗಳೇ ಟಾರ್ಗೆಟ್ ಆಗ್ತಿದೆಯಾ ಕೇಂದ್ರದ?
ಇಲ್ಲ, ಈಗ ಕರ್ನಾಟಕದಲ್ಲಿ ಅವರು ಗೆಲ್ತೀವಿ ಅಂತ ನಿರೀಕ್ಷೆ ಮಾಡ್ಕೊಂಡಿದ್ರು. ನಾವು 136 ಸೀಟ್ ಗೆದ್ಬಿಟ್ಟು, ಬೈ ಎಲೆಕ್ಷನ್ನಲ್ಲೂ ಗೆದ್ಬಿಟ್ಟು ಎಲ್ಲನೂ. ಅದಕ್ಕೆ ದ್ವೇಷ ತೀರ್ಸ್ಕೊಳ್ಳಿಕ್ಕೆ ಹೊರಟಿದ್ದಾರೆ.
ಸರ್, ಸದರ್ನ್ ಸ್ಟೇಟ್ಸ್ಗೆ ಈಗಾಗಲೇ ಕೂಗಿದೆ, ಸದರ್ನ್ ಸ್ಟೇಟ್ಸ್ಗೆ ಬಹಳ ಅನ್ಯಾಯ ಆಗ್ತಾ ಇದೆ, ಡಿವ್ಯಾಲ್ಯೂಯೇಷನ್ ಆಫ್ ಇದು ಟ್ಯಾಕ್ಸ್ ಅಲ್ಲೂ ಕಡಿಮೆ ಆಗ್ತಾ ಇದೆ ನಮ್ಗೆಲ್ಲ ತರದ. ಈ ಬಡ್ಜೆಟ್ ಅಲ್ಲಿ ಮತ್ತೆ ಸದರ್ನ್ ಸ್ಟೇಟ್ಸ್ಗೆ ಬಹಳಷ್ಟು ಎಲ್ಲೂ ಮೆನ್ಷನ್ ಮಾಡಿಲ್ಲ. Whether Modi and his team is against the Dravidian culture or southern states ಅಂತ ಅನಿಸ್ತಾ ಇದೆ ನಿಮ್ಗೆ ಅಂತ?
ಯಾವ ರಾಜ್ಯಗಳು ಅವರ ನೀತಿ ಇದೆಯಲ್ಲ, ಮನುಸ್ಮೃತಿ ಪ್ರಕಾರ ಮಾತಾಡ್ತಾರಲ್ಲ, ಮನುಸ್ಮೃತಿ ವಿರುದ್ಧ ಮಾತಾಡ್ತಕ್ಕಂಥ ಎಲ್ಲ ರಾಜ್ಯಗಳಿಗೂ ಕೂಡ ವಿರುದ್ಧನೇ ಅವರು.
ನೆಕ್ಸ್ಟ್ ಸ್ಟೇಟ್ ಬಜೆಟ್ ಇದೆ, ಯಾವ ರೀತಿ ಇದಾಗ್ತಾ ಇದೆ ಸ್ಟೇಟ್ ಬಜೆಟ್ ಪ್ರಿಪರೇಷನ್
ಅಲ್ಲ ಸರ್, ಸ್ಟೇಟ್ ಬಡ್ಜೆಟ್ ಅಲ್ಲಿ
ಬಜೆಟ್ ಬಗ್ಗೆ ಯಾವ ನಿರೀಕ್ಷೆ ಇಟ್ಕೋಬಹುದು?
ನಾನು ಸ್ಟೇಟ್ ಬಜೆಟ್ ಮಂಡಿಸಿದಾಗ ಹೇಳ್ತೀನಿ. ಇನ್ನು ನಾವು ಮಾರ್ಚ್ ತಿಂಗಳಲ್ಲಿ ಮಂಡಿಸೋದು, ಈಗಲೇ ಹೇಳ್ಬಿಡ್ಲ.
ಅಲ್ಲ, ನಿಮ್ಮ ಮೇಲೆ ಏನಾದ್ರು ಬರ್ಡನ್ ಜಾಸ್ತಿ ಆಗುತ್ತಾ ಅಂತ ಸರ್?
ಬಜೆಟ್ ಎಲ್ಲ ಗೌಪ್ಯವಾಗಿರ್ಬೇಕು,
ಅಲ್ಲ ಸರ್, ನಿಮ್ಮ ಮೇಲೆ ಏನಾದ್ರು ಬರ್ಡನ್ ಜಾಸ್ತಿ ಆಗುತ್ತಾ ಅಂತ ಇವ್ರು ಮಾಡಿರುವಂತ ಅನ್ಯಾಯಗಳಿಂದ?
ಅದೇನು ಹೇಳಲ್ಲ ಈಗ ನಾನು ನಮ್ಮ ಬಜೆಟ್ ಬಗ್ಗೆನೇ ಮಾತಾಡೋದು.
ಅಲ್ಲ, ನಿರೀಕ್ಷೆಗೂ ಮೀರಿ ಸಿಗುತ್ತಾ ಅಂತ ಸರ್, ಜನರ ನಿರೀಕ್ಷೆಗೆ ಮೀರಿ ಸಿಗುತ್ತಾ ಅಂತ? ನಿಮ್ ಬಜೆಟ್ ಅಲ್ಲಿ ಜನರ ನಿರೀಕ್ಷೆಗೆ ಮೀರಿ ಸಿಗುತ್ತಾ ಅಂತ?
ನಮ್ಮ ಬಜೆಟ್ ಮಂಡಿಸಿದ ಮೇಲೆ ಮಾತಾಡಿ.
ಸರ್, ಈಗ ತಮ್ಮ ರಾಜಕೀಯ ಸಲಹೆಗಾರರು ರಾಜೀನಾಮೆ ಕೊಟ್ಟಿದ್ದಾರೆ ತಮ್ಮ ಸ್ಥಾನಕ್ಕೆ.
ಯಾರು?
BR Patil ಅವರು ರಾಜೀನಾಮೆ ಕೊಟ್ಟಿದ್ದಾರೆ.
ನಾನು ಅವ್ರ ಜೊತೆ ಮಾತಾಡ್ತೀನಿ. ಯಾರು ನಿನ್ಗೆ ಹೇಳಿದ್ರ?
ಹ್ಞೂ ಸರ್, ಅಫಿಷಿಯಲ್ ಹೇಳಿದ್ದಾರೆ ಸರ್, ನಾನು ಕೊಡ್ತಾ ಇದ್ದೀನಿ, ರಾಜೀನಾಮೆ ಕೊಟ್ಟಿದ್ದೀನಿ, ಶಾಸಕನಾಗಿ ಮುಂದುವರಿತೀನಿ.
ಏನಂತ ಮಾತಾಡ್ತೀನಿ ಅವ್ರ ಜೊತೆ.
ಅಲ್ಲ, ಏನಾದ್ರು ಬಂಡಾಯ ಆ ಥರದ ಏನು
ಬಂಡಾಯ ಅಲ್ಲ, ಅವರಿಗೆ ನೋಡೋಣ, ಅವ್ರ ಜೊತೆ ಮಾತಾಡ್ತೀನಿ. ನಂಗೆ ಗೊತ್ತಿಲ್ಲ, ಮಾತಾಡಿಲ್ಲ.
ರಾಜೀನಾಮೆ ವಿಚಾರ ಗೊತ್ತಿಲ್ಲ. ರಾಜೀನಾಮೆ ಪತ್ರ ತಮಗೆ ತಲುಪಿದೆ
ರಾಜೀನಾಮೆ ಪತ್ರ ಕೊಟ್ಟಿದ್ದೀನಿ ಲಕೋಟಿನಲ್ಲಿ ಅಂತ ಹೇಳಿದ್ದಾರೆ, ನಾನು ಓದಿಲ್ಲ. ಲಕೋಟೆನಲ್ಲಿ ಇದೆ. ನನಗೆ ಬೆಂಗಳೂರು ಬರುವಾಗ ಬಂತು ಅದು, ನಾನು ಓದಕ್ಕೆ ಹೋಗಿಲ್ಲ ಪೂರ್ಣ. ಕರೆದು ಮಾತಾಡ್ತೀನಿ ಅವೆಲ್ಲ ಏನಾಗ್ಬೋದು.
ಸರ್. ಇವತ್ತು ಅಶೋಕ್ ಅವ್ರು ಮತ್ತೆ ಮಾತಾಡಿದ್ದಾರೆ ಸರ್, ನವೆಂಬರ್ 15 ಮತ್ತು 16 ಒಳಗಡೆ ನೀವು ಚೇಂಜ್ ಆಗೇ ಆಗ್ತೀರಾ, ನೀವು ಬದಲಾಗೇ ಆಗ್ತೀರಾ ನವೆಂಬರ್ 15 ಅಥವಾ 16.
ಇದು ಹೇಳುತ್ತಲೇ ಇದ್ದಾರೆ, ಚೇಂಜ್ ಆಯ್ತಾರೆ, ಚೇಂಜ್ ಆಯ್ತಾರೆ ಅಂತ ಹೇಳ್ತಾರೆ. ಚೇಂಜ್ ಆಗೋ ಪ್ರಶ್ನೆನೇ ಇಲ್ಲ. ಹೈಕಮಾಂಡ್ನವ್ರು ಏನು ತೀರ್ಮಾನ ಮಾಡ್ತಾರೆ ಅದಂತ ನಂತೆ.
ಭವಿಷ್ಯ ಜ್ಯೋತಿಷ್ಯ ಜಾಸ್ತಿ ಹೇಳ್ತಾ ಇದಾರ ಅಂತ ಸರ್ ಈಗ ಬಿಜೆಪಿಯಿಂದ ಭವಿಷ್ಯ ಜ್ಯೋತಿಷ್ಯ ಎಲ್ಲ ಜಾಸ್ತಿ ಆಗ್ತಾ ಇದೆ ಅಂತ.
ಅದು ನಿಮ್ಗೆ ಯುಗಾದಿ ಹಬ್ಬ ಬಿಟ್ಟು, ವಿಜಯದಶಮಿ
ಅವ್ರ ಪಕ್ಷದ ನೋಡ್ಕೊಳ್ಳಿ ಸರ್, ಕಚ್ಚಾಟ
ಡಿಸೆಂಬರ್ ಅಂತ ಹೇಳಿದ್ರು, ಈಗ ಮತ್ತೆ
ಬಿಟ್ಟು, ದೀಪಾವಳಿ ಬಿಟ್ಟು
ಅವ್ರ
ಈಗ
ಯುಗಾದಿ.
ಪಕ್ಷದ.
ಮೊದಲು ಅವ್ರ ಪಕ್ಷ ಏನಾಗಿದೆ ಅಂತ ನೋಡ್ಕೊಳ್ಳಿ, ಆಮೇಲೆ ನಮ್ಮದು ಬಗ್ಗೆ ಮಾತಾಡಿ. ಈಗ there is a vertical division in BJP. ದಿನನಿತ್ಯ ಬೈದಾಡ್ತಾರೆ, ಕೆಟ್ಟ ಕೆಟ್ಟ ಪದಗಳನ್ನು ಬಳಸಿ ಬೈದಾಡ್ತಾರೆ. ಇವನು ಇನ್ನೊಂದು ಸಾರಿ ನಿಂತು ಗೆಲ್ಲಿ ನೋಡೋಣ ಅಂತ ಹೇಳ್ತಾರೆ ಒಬ್ಬ. ವಿಜೇಂದ್ರ ಗೆದ್ದದ್ದು ಹೊಂದಾಣಿಕೆ ಮಾಡ್ಕೊಂಡು ಗೆದ್ರು ಅಂತ ಹೇಳ್ತಾರೆ. ಯಾರು ಹೇಳೋದು ಇದು?
ಯತ್ನಾಳು, ಸುಧಾಕರ್, ಅದೇ ಸುಧಾಕರ್ ಯತ್ನಾಳ್ ಹೇಳಿದ್ದಾರೆ
ಸುಧಾಕರ. ಸೊ ಇವನು ಬದಲಾವಣೆ ಆಗಲೇಬೇಕು ವಿಜೇಂದ್ರ ಅಂತ ಹೇಳ್ತಾರೆ ಓಪನ್ ಆಗಿ. ಎಷ್ಟು ಮಟ್ಟಿಗೆ ಅಲ್ಲಿ ಬಿಜೆಪಿ ಪಕ್ಷ ಅಳಸ್ಕೊಂಡಿದೆ ಅಂತಂದ್ರೆ ಅದು ನೋಡ್ತಾ ನೋಡ್ತಾ ನಮ್ಮ ಬಗ್ಗೆ ಮಾತಾಡ್ತಾನೆ ಇವನು ಅಶೋಕ.
ಅಂತ. ಅದನ್ನ ಡೈವರ್ಟ್ ಮಾಡಕ್ ಅದನ್ನ ಮಾತಾಡ್ತಿದಾರ ಏನು? ಅದನ್ನ ಡೈವರ್ಟ್ ಮಾಡಕ್ ಅದನ್ನ ಮಾತಾಡ್ತಾರೆ.
ನೀ ಹೆಚ್ಚ ಬರೀತಾ ಇಲ್ಲ ಅಂತ ತೋರಿಸ್ತಾ ಇಲ್ಲ ಅಂತ
ನೀವು ಹೇಳಿಲ್ಲ ಸರ್, ಯಾಕಂದ್ರೆ ಅವರು ಗಂಟು ಮೂಟೆ ಕಟ್ಬಿಟ್ಟಿದ್ದಾರೆ ಸಿದ್ದರಾಮಯ್ಯನವರು ಅಂತ ಭಾರಿ ಕಾನ್ಫಿಡೆನ್ಸ್ ಅಲ್ಲಿ ಮಾತಾಡ್ತಾ ಇದಾರೆ ಇವತ್ತು ಯಾಕೋ.
ಅಂತ ಈ ಭಾಳ ಸಾರಿ ಹೇಳಿದ್ದಾರೆ, ಏನೂ ಆಗಿಲ್ಲ.
ಹಾ ಹಾ
ಈ ಥರ ಭಾಳ ಸಾರಿ ಗಂಟು ಮೂಟೆ ಕಟ್ಕೊಬಿಟ್ಟಿದ್ದಾರೆ ಅಂತ.
ಸರ್, ಎಲ್ಲರೂ ಸೇರಿ ನಿಮ್ಮನ್ನ ಬಹಳ ಪ್ರಚಲಿತವಾಗಿಟ್ಟಿದ್ದಾರೆ ಸರ್.
ಈಗ ವಿಜೇಂದ್ರ ಏನು ಹೇಳ್ದ, ಬೆಳಗಾವಿ ಅಧಿವೇಶನಕ್ಕೆ ಹೊಸ ಚೀಫ್ ಮಿನಿಸ್ಟರ್ ಬರ್ತಾರೆ ಅಂತ ಹೇಳ್ದ. ಆಯ್ತಾ ಅದು?
ಇಲ್ಲ
ಮತ್ತೆ
ಆಮೇಲೆ ಜನವರಿ 26ಕ್ಕೆ ಹೇಳಿದ್ರು ಸರ್, ಜನವರಿ 26
ಈ ಸರ್, ಒಂದ್ ನಿಮಿಷ ಸರ್,
ಜನವರಿ
26ಕ್ಕೆ ಬೇರೆ CM ಬಂದು ಧ್ವಜ ಹಾರಿಸ್ತಾರೆ.
ಅದಕ್ಕಿಂತ ಮುಂಚಿತವಾಗಿ ಇದು ಬೆಳಗಾವಿ ಸೆಷನ್ ನಡೀತಲ್ಲ, ಬೆಳಗಾವಿ ಸೆಷನ್ ಅಷ್ಟೊತ್ತಿಗೆ ಹೊಸ ಚೀಫ್ ಮಿನಿಸ್ಟರ್ ಬರ್ತಾರೆ ಅಂತ ವಿಜಯೇಂದ್ರ ಹೇಳಿದ್ದ. ಆಯ್ತಾ ಅದು ಹಂಗೆ?
ಅವರೇ ಎಷ್ಟು ದಿವಸ ಇರ್ತಾರೋ ಯಾರಿಗೂ.
ಏನೋ ರಾಜಕೀಯವಾಗಿ ಏನೋ ಹೇಳ್ತಾರೆ. ಈಗ ಇಷ್ಟೆಲ್ಲ ಅಪಪ್ರಚಾರ ಮಾಡಿದ್ರು, ನಮ್ಮ ಮೇಲೆ ಭ್ರಷ್ಟಾಚಾರದ ಸುಳ್ಳುಗಳನ್ನೆಲ್ಲ ಹೇಳಿದ್ರು. ಏನಾಯ್ತು ಬೈ ಎಲೆಕ್ಷನ್ ಏನಾಯ್ತಪ್ಪ?
ನೀವೇ ಗೆದ್ರಿ, ನೀವೇ ಗೆದ್ರಿ.
ಅದು ಎಲ್ಲಿ ಗೆದ್ದಿರೋದು? ಚನ್ನಪಟ್ಟಣದಲ್ಲಿ, ಆಮೇಲೆ ಶಿಗ್ಗಾವಿನಲ್ಲಿ, ಸಂಡೂರು ನಾವೇ ಗೆದ್ದಿದ್ದದು ಬಿಡು. ಇವರು ಮಾಜಿ ಮುಖ್ಯಮಂತ್ರಿಗಳ ಮನೆ ಮಕ್ಕಳು, ಮಗ
ಉತ್ತರಾಧಿಕಾರಿ.
ಉತ್ತರಾಧಿಕಾರಿಯಾಗೋರು, JDSನ ಅಧ್ಯಕ್ಷರಾಗೋರು, ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವ್ರ ಕಾನ್ಸ್ಟಿಟ್ಯೂನ್ಸಿ, ಅಲ್ಲಿ ಗೆದ್ದಿದ್ದೀವಲ್ಲ, ಅದು ಮೈನಾರಿಟಿಯಾಗಿ ಗೆದ್ದಿದ್ದೀವಿ.
ಸರ್, ಇದೇ ಟ್ರೆಂಡು ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಇರುತ್ತೆ ಸರ್, ಇದೇ ಟೆಂಡೆನ್ಸಿ ಕಾಂಗ್ರೆಸ್ ಅಲ್ಲಿ.
ಇನ್ನೂ ಜಾಸ್ತಿ ಆಗುತ್ತೆ.
ಸರ್, ಯಾಕೆ ಸಿದ್ದರಾಮಯ್ಯ ಅವ್ರ ಮೇಲೆ ಕಣ್ಣು ಅಂತ? ಯಾಕೆ ಸಿದ್ದರಾಮಯ್ಯ ಅವ್ರ ಮೇಲೆ ಕಣ್ಣು? ನೀವು ಕಾಂಗ್ರೆಸ್ ಯಾವ ನಾಯಕರನ್ನು ಮಾಡ್ತಾ ಇಲ್ಲ.
ಸಿದ್ದರಾಮಯ್ಯನವ್ರು ಕಂಡ್ರೆ ಭಯ ಅವರಿಗೆ, ಅದಕ್ಕೆ.
ಸರ್, ಈಗ ಜಾತಿ ಗಣತಿ
ಒಂದ್ ನಿಮಿಷ ಇರಪ್ಪ, ಒಂದ್ ನಿಮಿಷ ಇರು, ನಾನು ಕೇಳ್ತಾ ಇದ್ದೇನೆ ಸರ್. ತಮ್ಮನ್ ಕಂಡ್ರೆ ಭಯ, ನಿಮ್ಮನ್ ಕಂಡ್ರೆ ಭಯ ಅಂತಾನ ಸರ್ ಅವ್ರಿಗೆ?
ನಿಮ್ಮನ್ನ ಕಂಡ್ರೆ ಭಯ.
ಮತ್ತೆ ಸುಮ್ಮನೆ ಯಾಕೆ ಮಾತಾಡ್ತಾರೆ?
ಬೇರೆ ಯಾವ ನಾಯಕರ ಬಗ್ಗೆನೂ ಅಷ್ಟು ಟೀಕೆ ಮಾಡಲ್ಲ ಅವ್ರು ಕಾಂಗ್ರೆಸ್ ಅಲ್ಲಿ. ಸಿದ್ದರಾಮಯ್ಯ ಅವ್ರ
ಕಾಂಗ್ರೆಸ್ ಬಗ್ಗೆ ಟೀಕೆ ಮಾಡ್ತಾರೆ, ಬಟ್ ನನ್ ಕಂಡ್ರೆ ಭಯ ಅವ್ರಿಗೆ. Thank you.
Sir, ಜಾತಿ ಗಣತಿ ಬಗ್ಗೆ ಯಾಕೆ ಸರ್ ಇದು ಮಂಡಿಸ್ತಾ ಇಲ್ಲ? ಜಾತಿ ಗಣತಿ ವರದಿ
ಜಾತಿ ಗಣತಿ ವರದಿ.
ಮಂಡಿಸ್ತೀವಿ.
ಯಾ ಲೇಟ್ ದಿನ ದಿನ ಮುಂದೆ ಹೋಗ್ತಾ ಇಲ್ಲ ಸರ್.
ಇಲ್ಲ, ನಾನು ಸ್ವಲ್ಪ ಹೈಕಮಾಂಡ್ ಜೊತೆ ಮಾತಾಡಿ ಮಂಡಿಸ್ತೀನಿ.